Hi friends, welcome to U R Kitchen. ನಾನಿವತ್ತು ಹುರಿದು ಹುರುಳಿ ಸಾಂಬಾರು ಮಾಡೋದನ್ನು ಹೇಗಂತ ತೋರಿಸ್ತಾ ಇದ್ದೀನಿ. ಹುರುಳಿಕಾಳನ್ನು ಸಿಮ್ಮಾಗಿ ಹುರಿದ್ಬಿಟ್ಟು ನಂತರ ಒಂದು ಕುಕ್ಕರಿಗೆ ಹುರುಳಿಕಾಳು, ನೀರು, ಟೊಮಾಟೊ, ಉಪ್ಪನ್ನು ಹಾಕಿ ಐದಾರು ವಿಸಲ್ ಆಗೋವರೆಗೂ ಚೆನ್ನಾಗಿ ಬೇಯಿಸಬೇಕು ಹುರುಳಿಕಾಳು. ನಂತರ ಒಂದು ಮಿಕ್ಸಿ ಜಾರಲ್ಲಿ ಎರಡು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಕಾಳುಮೆಣಸು, ಸ್ವಲ್ಪ ಅರಿಶಿನ ಪೌಡರ್, ಹೆಚ್ಚಿರೋ ಈರುಳ್ಳಿ ಒಂದೆರಡು, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆದಮೇಲೆ ಮತ್ತೆ ಕಾಯಿನೂ ಸಹ ಅದೇ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಬೇಕು. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕಿದ್ದೀನಿ, ಅದು ಸಹ ಗ್ರೈಂಡ್ ಮಾಡಬೇಕು. ಎಲ್ಲವನ್ನು ಗ್ರೈಂಡ್ ಆದಮೇಲೆ ಬೇಯಿಸಿರೋ ಹುರುಳಿಕಾಳು, ಟೊಮ್ಯಾಟೊ ಅದೇ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಹೀಗೆ ಎಲ್ಲ ಗ್ರೈಂಡ್ ಆದಮೇಲೆ ಖಾರದ ಪೌಡ್ರು ಒಂದು ಎರಡು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪೌಡ್ರು ಎರಡು ಸ್ಪೂನು ಒಂದರಲ್ಲೇ ಹಾಕಿಡಿ. ನಂತರ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೋಬೇಕು. ಈಗ ಒಂದು ಪಾತ್ರೆಯಲ್ಲಿ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಗ್ಗರಣೆ ಹಾಕಲಿಕ್ಕೆ ಎಣ್ಣೆ ಹಾಕಿದೆ. ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಈರುಳ್ಳಿ ಎಲ್ಲವನ್ನು ಒಗ್ಗರಣೆಗೆ ಹಾಕಬೇಕು ಫಸ್ಟು. ನೀವು ಎಲ್ಲ ಥರ ಹುರುಳಿ ಸಾಂಬಾರು ಮಾಡಿರ್ಬೋದು. ಹುರಿದು ಹುರುಳಿ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆ ಜೊತೆಲಿ, ಅನ್ನದ ಜೊತೆಲಿ ಮಾಡಿ ನೋಡಿ. ಇಷ್ಟು ಬೆಂದಾದಮೇಲೆ ಮಿಕ್ಸಿಯಲ್ಲಿರೋ ಎಲ್ಲ ಮಸಾಲೆಯನ್ನು ಹಾಕಬೇಕು ಒಗ್ಗರಣೆಗೆ. ಎಲ್ಲವನ್ನು ಹಾಕಿ ನೀಟಾಗಿ ಈ ರೀತಿ ಫುಲ್ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸಬೇಕು. ನೋಡಿ, ಇಷ್ಟು ಕಲರ್ ಚೇಂಜ್ ಆದಮೇಲೆ ನೀರು ಹಾಕಬೇಕು. ಅಳತೆ ತಕ್ಕಷ್ಟು ನೀರನ್ನು ಹಾಕಿ ನೀವು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ಮಾಡಿ ನೋಡಿ. ನಾನು ಅನ್ನೋ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ. Thank you for watching.